ಸಾಗರ್ ಅಂತಕ್ಕಂಥ ಒಬ್ರು ಮಹಾನ್ ತಪಸ್ವಿಗಳು ಶಾಂತಿ ಗಿಂತ ಮುಂಚೆ ಈ ಧರ್ತಿ ಮೇಲೆ ಅವ್ರ ತಪಸ್ವಿಗಳು ಅವತ್ತಿನ ಸಮಯದ ದೀಕ್ಷಾ ಕೊಡಾಕ ಯಾರು ಗುರುನೇ ಇದ್ದಿದ್ದಿಲ್ಲ ಅಂತ ಸಿದ್ಧ ಸಾಗರು ಶಿಖರ್ಜಿ ಒಳಗ ಸಮೇತ ಶಿಖರ್ಜಿ ಒಳಗ ಚಂದ್ರಬಾಬು ಟೋಕದಲ್ಲಿ ದಿಗಂಬರ ಆದ್ರು ಅವ್ರಿಗೆ ಆವತ್ತಿನ ಸಮಯದ ಆಕಾಶವಾಣಿ ಆಗಿತ್ರಿ ಶಿಖರ್ಜಿ ಒಳಗ ಏ ಸಿದ್ಧ ಸಾಗರ ನಿಮಗೆ ಮುಂಬರುವ ಹತ್ತನೇ ಭಾವದಲ್ಲಿ ಮೋಕ್ಷ ಆಗ್ತದಂತ ಅಂತ ಮಹಾನ್ ತಪಸ್ವಿಗಳು ಜನ್ಮಡ್ತಾ ಇರತಕ್ಕಂತ ಪವಿತ್ರ ಭೂಮಿ ಮಹಿಷವಾಡಿಗೆ ಈ ನಮ್ಮ ಶರೀರ ಜನ್ಮ ಆದದ್ದು ಅಲ್ಲೇ ಏಳನೇ ಮುನಿಗಳನ್ನ ಆ ಊರಲ್ಲಿ ಸಪ್ತ ಋಷಿಗಳ ಜನ್ಮಸ್ಥಾನ ಅವರನ್ನೇ ನಿಮಿತ್ ಇಟ್ಕೊಂಡು ಅಲ್ಲಿ ಒಂದು ಸ್ಮಾರಕ ಆಯ್ತು ಸಾಗರ ಸ್ಮಾರಕ ಅಂತ ನಿರ್ಮಾಣ ಆಯ್ತ್ರಿ ಆ ಸ್ಮಾರಕದೊಳಗ ಸಾಗರ ಮೂರ್ತಿ ಜೊತೆಗೆ ಆ ಚಂದ್ರಪ್ರಭು ತೀರ್ಥ ಎಂಟನೇ ತೀರ್ಥಂಕರ ಚಂದ್ರಪ್ರಭು ಭಗವಂತರ ಸಮವಶರನ್ ನಿರ್ಮಾಣ ಮಾಡಿದ್ರಿ ಆ ಸಮವಶರದಾಗ ಸುಮಾರು ನಾಲ್ಕು ಮೂಲ ಮೂರ್ತಿ ರೀ ಮತ್ತು ಮಾನಸ್ತಂಭದಾಗ ಒಂದೊಂದು ನಾಲ್ಕು ನಾಲ್ಕ ಅಂದ್ರೆ ಹದಿನಾರು ಇಪ್ಪತ್ತು ಮೂರ್ತಿಗಳ ಒಂದು ಪಂಚಕಲಾ ಪ್ರತಿಷ್ಠಾಪನಾ ಮಾಡ್ಬೇಕಂತ ಊರ್ ಜನ ಎಲ್ಲ ಕೂಡ ನಿರ್ಣಯ ಮಾಡ್ರು ಎಲ್ಲ ಕಡೆ ಒಂದೇ ಚರ್ಚೆ ಹಿಂದಕ್ಕೆ ಪೂಜಾ ಮಾಡಿದ್ರು ಅವ್ರು ಎರಡು ಪಾರ್ಟಿಯಾಗಿ ಅವ್ರೊಮ್ಮೆ ಅವರೊಮ್ಮೆ ಮಾಡಿದ್ರು ಈ ಊರೆಲ್ಲ ಸೇರಿ ಒಂದೇ ಪೂಜಾ ಮಾಡ್ತಾರ ಏಪ್ರಿಲ್ ಇಪ್ಪತ್ತೆಂಟರಿಂದ ಮೇ ನಾಲ್ಕನೇ ತಾರೀಕು ದಕ ಏಳು ದಿವಸವರೆಗೆ ಒಂದು ಐತಿಹಾಸಿಕ ಪಂಚ ಪ್ರತಿಷ್ಠಾ ಮಹಾಮೋತ್ಸವ ಮತ್ತು ಪೂಜ್ಯ ಸಿದ್ಧ ಸಾಗರ್ ವೇದಿ ಪ್ರತಿಷ್ಠಾಪನಾ ಮಹಾಮೋತ್ಸವ ಆಗುವಂಥದ್ದೊಂದು ಕಾರ್ಯ ನೆರವೇರ ಕಳಿಸೋದ್ರಾಗ ತಾಯಿ ಬ್ಯೂಟಿದಳಗ ಅಂದ್ರೆ ತಮ್ಮ ತಮ್ಮ ಇದರಾಗ ಬಿಝಿಯಾಗಿ ಬಿಟ್ಟರು ಮಕ್ಕಳ ಕಡೆ ಲಕ್ಷ ಇಲ್ಲ ಮಕ್ಕಳ ಕಡೆ ಗಮನ ಕೊಟ್ಟ ಅವ್ರಿಗೆ ಅಭ್ಯಾಸ ತಗೋಬೇಕು ಅವ್ರಿಗೆ ಮಂದಿರು ಕರ್ಕೊಂಡು ಹೋಗಬೇಕು ಸಾತ್ವ ಸಂತ ಕರ್ಕೊಂಡು ಹೋಗ್ಬೇಕು ತಿಂಗಳಲ್ಲಿ ವರ್ಷದಲ್ಲಿ ಕ್ಷೇತ್ರಗಳು ದರ್ಶನ ಮಾಡಿಸ್ಬೇಕು ಅನಾಥಾಶ್ರಮ ಇರಲಿ ಗೋಶಾಲೆ ಇರಲಿ ಅವ್ರು ಹುಟ್ಟಾಬ್ ದಿವಸ ಹೋಗಿ ಆ ಅಕ್ಕಳಿಗಳಿಗೆ ಮೇವು ಹಾಕೋದು ರೊಟ್ಟಿ ಹಾಕೋದು ಯಾವುದೇ ಕ್ಷೇತ್ರ ಹೋಗಿ ಗಿಡ ಹಚ್ಚೋದು ಅವ್ರು ಹುಟ್ಟಾಬ್ಬ ನಿಮಿತ್ಲೇ ಗರೀಬಿ ಮಕ್ಕಳಿಗೆ ಪಠ್ಯ ಪುಸ್ತಕಗಳನ್ನು ವಸ್ತ್ರಗಳನ್ನು ಕೊಡ್ತಕ್ಕಂಥದ್ದು ಅರಿವಿ ದಾನ ಮಾಡ್ತೀನಿ ಇಂಥದ್ದು ಒಂದು ಸಂಸ್ಕಾರ ಹೋದ್ರೆ ಆ ಮಕ್ಕಳ ಭವಿಷ್ಯ ಉಜ್ವಲ ಆಗ್ತದೆ ನಾಳೆ ಅಜ್ಜ ಅಜ್ಜಿ ಮ ತ್ಯಾಗ ಮಾಡೋ ಸಂದರ್ಭದಾಗ ಆ ಮೊಮ್ಮಕ್ಕಳ ಬಂದು ಕಿವ್ಯಾ ನಮೋಕಾರ ಮಂತ್ರ ಹೇಳ್ತವ್ರು ಧರ್ಮದ ಒಂದು ನಾಲ್ಕು ಮಾತು ಹೇಳಿ ಈ ಶರೀರ್ ನಶ್ವರ ಐತಿ ಅಜ್ಜ ಆತ್ಮ ಈಶ್ವರದನು ನೀವು ಹೆಂಗೆ ಹೊಂಟ್ರ ನಾವು ಇವತ್ತಿಲ್ಲಿ ನಾಳೆ ಬರವರ್ದ್ರು ಹಿಡ್ದಾಗ ಎಲಿ ಹಣ್ಣು ಹತ್ತ ತಾನ ಕಳ್ಸಿ ಬೀಳ್ತೈತಿ ಹಂಗ ಭೂಮಿ ತಿನ್ ಜನ ಮತ್ತೆ ಮರಣ ಆಗೋದೈತಿ ಹಂಗೆ ಮೊಮ್ಮಕ್ಕಳನ್ನ ಮಕ್ಳ ಅಜ್ಜಗಳಿಗೆ ಉಪದೇಶ ಕೊಟ್ಟ ಅವ್ರ ಸಲ್ಲೇಖನ ಪೂರ್ವಕ ಸಮಾಧಿ ಮರಣ ಮಾಡ್ಕೋಬೇಕು ಅಂತದೊಂದು ಅಂದ್ರೆ ಬದ್ರಿ ನಮ್ಮ ಜೈನ್ ಧರ್ಮದಲ್ಲಿ ವಿಶೇಷ ಎಲ್ಲಕ್ಕಿಂತ ಹೆಚ್ಚಿನ ಮಾತು ಅಂದ್ರೆ ಸಲ್ಲೇಖನ ಈಗ ಮಾತಾಜಿ ಅವ್ರದವರು ಅವ್ರು ಮೂರು ಜನ ಸಲ್ಲೇಖನ ತಗೊಂಡಿ ಒಬ್ರು ಒಂದು ದಂತ ತಗೋತಾರ ಒಬ್ರು ಎರಡು ದಯಾಂತ ತಗೋತಾರ ಒಬ್ರು ಮೂರ್ ದಂತಾರ ಒಬ್ರು ಎರಡು ಆಹಾರ ಮಾಡಿ ಒಂದು ಉಪವಾಸ ಮಾಡ್ತಾರ ಇಷ್ಟಿಷ್ಟು ಆಹಾರ ತಗೊಂಡು ಒಂದು ನೂರ ಮೂರ್ ವಯಸ್ಸದವ್ರದ್ದು ಅಷ್ಟು ವಯಸ್ಸು ದೀರ್ಘ ತಮ್ಮ ತಮ್ಮ ಸಾಧನೆ ಒಳಗೆ ಆನಂದದೊಳಗೆ ಪರಮಾತ್ಮ ಧ್ಯಾನದೊಳಗೆ ಹೋದವ್ರು ಇವತ್ತು ನಾ ಶರೀರದಿಂದ ಆತ್ಮ ಮುಕ್ತ ಮಾಡಿದ್ರೆ ನನ್ ಕಲ್ಯಾಣ ಆಗ್ತೈತೆ ಅಂತಕ್ಕಂಥ ವಿಶ್ವಾಸ ಅಂದ್ರ ಸಡ್ಡು ಹೊಡೆದ ಶರೀರ್ ನಂದಲ್ಲ ಸಾವುಕ್ಕನ ಆಹ್ವಾನ ಮಾಡತಕ್ಕಂತ ಧರ್ಮ ಅಂದ್ರೆ ಜೈನ ಧರ್ಮ ನಾವು ಸಲ್ಲೇ ತನಕ ಹೆಚ್ಚಿನ ಮಹತ್ವ ಕೊಡ್ತೀವಿ ಅಂತ ಒಂದು ಸಲ್ಲೇಖನ ಕ್ರಿಯಾ ಭದ್ರಕೆಯಲ್ಲಿ ಹಜಾರು ಸಂಖ್ಯೆಯಿಂದ ಹಿಂದೆ ಆಗಿ ಹೋಗ್ಯಾವ ಇತಿಹಾಸದಾಗ ಇವತ್ತು ಭದ್ರಭೂಷಣತಿ ಮಾತಾಜಿ ಮತ್ತೆ ಈಗ ನಮ್ಮ ದರ್ಶನ್ ಭೂಷಣ್ ಮತಿ ಜ್ಞಾನ್ ಭೂಷಣ್ ಮತಿ ಚಾರಿ ಭೂಷಣ್ ಮತಿ ಮಾತಾಜಿ ಅವರು ಸಲ್ಲೇಖನ್ ತಗೋತ ಮಹತ್ಮ ಕಲ್ಯಾಣ ಮಾರ್ಗದಲ್ಲಿ ತೊಡಗ್ಯಾರ ಮತ್ತ ಆ ಒಂದು ಸೇವೆಗಾಗಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಬಂದು ಅವ್ರ ಸೇವೆಯನ್ನು ಮಾಡ್ತಾ ಇದ್ದಾರೆ ಇಲ್ಲಿ ಅವ್ರಿಗೆ ಆಹಾರದ ವ್ಯವಸ್ಥೆ ಮಾಡೋದಿರ್ಬೋದು ವಯ್ಯಾವೃತ್ತಿ ವ್ಯವಸ್ಥೆ ಇರ್ಬೋದು ಬೇರೆ ಬಂದಂಥ ಬಂದಂತ ಇಲ್ಲಿ ಇರ್ಕೊಳಕ ಒಂದು ಕಟ್ನಿ ಕುಟ್ಯ ಅಂತ ಅದ್ ನಿರ್ಮಾಣ ಮಾಡ್ಲಾಗಿದೆ ವಸ್ತಿ ವಸ್ತಾ ಅದ್ ಜಪ ತಪ ಮಾಡ್ಲಿಕ್ಕೆ ಮಂದಿರ ಪೂಜಾ ಮಾಡ್ಲಿಕ್ಕೆ ಎಲ್ಲ ಅನುಕೂಲ ವಾತಾವರಣ ಅದ ನಮ್ಮ ಜೈನ್ ಸಿದ್ಧಾಂತದಲ್ಲಿ ನೇಮ್ ಅದ ಅಂದ್ರೆ ಜನ್ಮಕ್ಕಿಂತಲೂ ಮರಣಕ್ಕೆ ಮಹತ್ವ ಕೊಡ್ತಕ್ಕಂಥದ್ದು ಮರಣ ಶರೀರಕದ ಆತ್ಮ ಅಜರಾಮರ ಶಾಶ್ವತ ಅಂತಕ್ಕಂಥ ಒಂದು ಸಿದ್ಧಾಂತ ಕರ್ಮ ಸಿದ್ಧಾಂತ ಮೇಲೆ ನಾವು ಬದುಕತಕ್ಕಂತ ಜೈನರು ಅದಕ್ಕ ಈ ಶರೀರ ನಾನು ಬಿಟ್ಟು ಹೋಗುದಕ್ಕಿತ್ತ ಹೆಂಗೆ ಹೊಸ ಹಂಗಿ ಹಾಕೋಬೇಕಾರೆ ಹಳಿ ತೆಗೆದು ಹೋಗಿರಿ ಹಂಗ ಸಹಜವಾಗಿ ಶರೀರ ನಂದಲ್ಲ ಮುಂದೊಂದು ಗತಿ ಅದ ಆ ಗತಿಯೊಳಗೆ ನಾವು ನಮ್ಮ ಆತ್ಮ ಕಲ್ಯಾಣ ಮಾಡ್ಕೋಬಹುದು ಈ ಪಂಚಮ ಕಾಲದಾಗ ಇಲ್ಲಿಂದ ಮೋಕ್ಷ ಇಲ್ಲ ನಾವು ಸೊರದಾಗ ಹೋಗಿ ಅಲ್ಲಿಂದ ಬಂದ್ ಮತ್ತೆ ಇಲ್ಲಿಂದ ನಾವು ಮೋಕ್ಷ ಸುಖವನ್ನು ಪ್ರಾಪ್ತಿ ಮಾಡ್ಕೋಬೇಕು ಅಂತ ಒಂದು ವಿಶ್ವಾಸ ಮೇಲೆ ಸಿದ್ಧಾಂತ ಆಧಾರಗಳ ಮೇಲೆ ಬದುಕ್ತಕ್ಕಂತ ಜೈನ ಧರ್ಮದ ವ್ಯಕ್ತಿತ್ವ